ಎಲ್ರಿಗೂ ನಮಸ್ಕಾರ. ನನಗೆ ನವೀನ್ ದ್ವಾರಕಾನಾಥ್ ಅವರು ಒಂದು ಹೋಟ್ಲಲ್ಲಿ ಸಿಕ್ಕು ನನಗೆ ಈ ಚಿತ್ರದ ಕಥೆಯನ್ನು ಹೇಳಿ ನನ್ನ ಪಾತ್ರವನ್ನು ಅವರು ಎಕ್ಸ್ಪ್ಲೈನ್ ಮಾಡಿದ್ರು. ಹಾಂ, ಅದು ಭಾಳ ಇಂಪಾರ್ಟೆಂಟು. ನಾನು ಮೊದಲನೇ ಸಲ ಡೈರೆಕ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ಲ್ಯಾಪ್ಟಾಪ್ ಓಪನ್ ಮಾಡಿ ಸ್ಟೋರಿ ಬೋರ್ಡ್ ಇಟ್ಕೊಂಡು ನನಗೆ ಕತೆ ಹೇಳಿದ್ರು. ನನಗೆ ಅದು ಹೊಸ ಅನುಭವ. ಯಾಕಂದರೆ ನನಗೆ ಯಾವ ಡೈರೆಕ್ಟ್ರು ನಂಗೆ ಕರೆದ್ಬಿಟ್ಟು ಕತೆ ಹೇಳಿದ್ದೇ ಇಲ್ಲ. ಏ, ನೀವೊಂದು ಕಾಮಿಡಿ ರೋಲ್ ಇದೆ ಮಾಡ್ಬೇಕಣ ಅಷ್ಟೇ ನನಗೆ ಕೊಟ್ಟಿರೋದು. ಹಾಗೇನೆ ಒಂದು 500 ಸಿನಿಮಾ ಮಾಡಿಬಿಟ್ಟಿದ್ದೀನಿ. ಇವರು ಪಾಪ ಡೀಟೇಲಾಗಿ ಕತೆ ಹೇಳಿದ್ರು. ಆ ಕತೆ ಕೇಳುವುದೇ ಒಂದು ಆನಂದ ಆಗಿತ್ತು ನನಗೆ. ಆಮೇಲೆ ಆ ಪಾತ್ರ ನೋಡಿದ್ರೆ ನನಗೆ ಹೋಟೆಲ್ ಮಾಲೀಕನ ಪಾತ್ರನೇ ಕೊಟ್ಟರು. ಸೊ ಆ ಹೋಟ್ಲಲ್ಲಿ ಇವರಿಬ್ಬರ ಪ್ರೀತಿಗೆ ಬೆಸುಗೆ ಹಾಕುವಂಥ ಕೆಲಸ ನನ್ನದಾಗಿರುತ್ತೆ ಅಂತ ಒಂದು ಪಾತ್ರವನ್ನು ಕೊಟ್ಟರು. ಆ ಪಾತ್ರವನ್ನು ಮಾಡುವಾಗ ನನಗೆ ಒಂದು ಅಳುಕಿತ್ತು, ಏನಂದರೆ ಹೊಸ ನಿರ್ದೇಶಕರು ಈ ಸ್ಟೋರಿ ಬೋರ್ಡೆಲ್ಲ ಇಟ್ಕೊಂಡು ಡೈರೆಕ್ಟ್ ಮಾಡ್ತಾರೆ, ಹೆಂಗಿರುತ್ತೋ ಏನೋ, ನಮ್ಗೆ ಅದು ಅನುಭವ ಇಲ್ಲ, ಹೆಂಗಪ್ಪ ಅಡ್ಜಸ್ಟ್ ಆಗೋದು ಇವ್ರಿಗೆ, ಈ ಹೊಸ ಪೀಳಿಗೆಗೆ ಅಡ್ಜಸ್ಟ್ ಆಗೋದು ಇದೆಯಲ್ಲ, ಅದು ಭಾಳ ಒಂದು ಸ್ವಲ್ಪ ನಮಗೆ ಒಂದು ಸ್ವಲ್ಪ ಕಾತುರವಾಗಿತ್ತು, ಏನಪ್ಪ ಹೆಂಗೆ ಅಂತ. ಬಟ್ ಅವ್ರು ಕೆಲಸ ಮಾಡುವ ಶೈಲಿ ನೋಡಿದಾಗ ತುಂಬ ನುರಿತ ನಿರ್ದೇಶಕ ಯಾವ ರೀತಿ ಮಾಡ್ತಾರೋ ಅದೇ ಥರ ಮಾಡಿದ್ರು. ನಂಗೆ ಭಾಳ ಖುಷಿ ಆಯಿತು. ಆಗಲೇ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡ್ತು, ಈ ಪಿಕ್ಚರ್ ಚೆನ್ನಾಗಿ ಬರುತ್ತೆ ಅಂತ. ಯಾಕಂದರೆ ಅವರು ಪ್ರತಿಯೊಂದು ಭಾವನೆನ ಭಾಳ ಚೆನ್ನಾಗಿ ಆರ್ಟಿಸ್ಟ್ಗಳಿಗೆ ಹೇಳ್ಕೊಡೋರು, ಹಿಂಗೆ ಇದೇ ಭಾವನೆ ಬರಬೇಕು ಅಂತ. ಅಷ್ಟು ಚೆನ್ನಾಗಿ ಅವ್ರ ಪಾತ್ರವನ್ನು ಅರ್ಥ ಮಾಡ್ಕೊಂಡಿದ್ರು. ಅವ್ರು ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಮಗೆ ಅರ್ಥ ಮಾಡ್ಸೋಕ್ಕೆ ಸಾಧ್ಯ ಅಂತ ಅದ್ಭುತವಾಗಿ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ಅದನ್ನು ನೋಡಿದಾಗಲೇ ನನಗೆ ಗ್ಯಾರಂಟಿ ಇತ್ತು, ಎಲ್ಲರೂ ಈ ಸಿನಿಮಾದಲ್ಲಿ ಅವ್ರವ್ರ ಪಾತ್ರವನ್ನು ತುಂಬ ಚೆನ್ನಾಗಿ ಮಾಡಿರ್ತಾರೆ, ಈ ಸಿನಿಮಾ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಹುಟ್ಕೊಳ್ತು. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ಈ ಥರ ಸಬ್ಜೆಕ್ಟ್ಗಳು, ಒಂದು ಸಂಸಾರ ಕೂತ್ಕೊಂಡು ನೋಡುವಂಥ ಸಬ್ಜೆಕ್ಟು, ಫ್ಯಾಮಿಲಿ ಆಡಿಯನ್ಸ್ ಬರುವಂಥ ಸಬ್ಜೆಕ್ಟು, ಒಂದು ಸಂಬಂಧಗಳನ್ನು ಬೆಸೆಯುವಂಥ ಸಬ್ಜೆಕ್ಟು, ಈ ಸಬ್ಜೆಕ್ಟ್ ಬಂದು ಭಾಳ ದಿವಸಗಳಾಗಿತ್ತು. ಇಲ್ಲಿ ನಮ್ಮ ಡೈರೆಕ್ಟರ್ ಶಶಾಂಕ್ ಅವರು ಅದ್ಭುತವಾದಂಥ ಕೌಸಲ್ಯ ಸುಪ್ರಜಾ ರಾಮ ಅನ್ನೋ ಚಿತ್ರ ಮಾಡಿದ್ದಾರೆ. ಆ ಥರದ ಚಿತ್ರಗಳು ಬರ್ತಾನೇ ಇಲ್ಲ ಅನ್ನಿಸ್ತಾರೋ ಟೈಮಲ್ಲಿ ಈಗ ಇನ್ನೊಂದು ಸೇರ್ಪಡೆ ಆಗಿದೆ ಆ ಚಿತ್ರಕ್ಕೆ, ಅದು ಫಾರ್ ರಿಜಿಸ್ಟ್ರೇಷನ್. ಭಾಳ ಖುಷಿ ಆಗ್ತಿದೆ. I am sure ನೀವೆಲ್ಲ ಸಿನಿಮಾ ನೋಡಿದಾಗ ನಿಮ್ಮ ಮನಸ್ಸು ಕಲಕತ್ತೆ, ನಿಮ್ಮ ಮನಸ್ಸನ್ನು ಮುಟ್ಟತ್ತೆ, ನೀವೆಲ್ಲರೂ ಇಷ್ಟಪಡ್ತೀರಾ ಅಂತ. I wish the whole team all the best. Thank you, thank you so much.
Thank you, thank you so much, sir. Once again, thank you, sir. Thank you, Babu Hirannaiah sir.
But ಅವ್ರು ಕೆಲಸ ಮಾಡುವ ಶೈಲಿ ನೋಡಿದಾಗ ತುಂಬ ನುರಿತ ನಿರ್ದೇಶಕ ಯಾವ ರೀತಿ ಮಾಡ್ತಾರೋ ಅದೇ ಥರ ಮಾಡಿದ್ರು. ನಂಗೆ ಭಾಳ ಖುಷಿ ಆಯಿತು. ಆಗಲೇ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡ್ತು, ಈ ಪಿಕ್ಚರ್ ಚೆನ್ನಾಗಿ ಬರುತ್ತೆ ಅಂತ. ಯಾಕಂದರೆ ಅವರು ಪ್ರತಿಯೊಂದು ಭಾವನೆನ ಭಾಳ ಚೆನ್ನಾಗಿ ಆರ್ಟಿಸ್ಟ್ಗಳಿಗೆ ಹೇಳ್ಕೊಡೋರು, ಹಿಂಗೆ ಇದೇ ಭಾವನೆ ಬರಬೇಕು ಅಂತ. ಅಷ್ಟು ಚೆನ್ನಾಗಿ ಅವ್ರ ಪಾತ್ರವನ್ನು ಅರ್ಥ ಮಾಡ್ಕೊಂಡಿದ್ರು. ಅವ್ರು ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಮಗೆ ಅರ್ಥ ಮಾಡ್ಸೋಕ್ಕೆ ಸಾಧ್ಯ ಅಂತ ಅದ್ಭುತವಾಗಿ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ಅದನ್ನ ನೋಡಿದಾಗಲೇ ನನ್ಗೆ ಗ್ಯಾರಂಟಿ ಇತ್ತು, ಎಲ್ಲರೂ ಈ ಸಿನಿಮಾದಲ್ಲಿ ಅವರವ್ರ ಪಾತ್ರವನ್ನು ತುಂಬ ಚೆನ್ನಾಗಿ ಮಾಡಿರ್ತಾರೆ, ಈ ಸಿನಿಮಾ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಹುಟ್ಕೊಳ್ತು. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ಈ ಥರ ಸಬ್ಜೆಕ್ಟ್ಗಳು, ಒಂದು ಸಂಸಾರ ಕೂತ್ಕೊಂಡು ನೋಡುವಂಥ ಸಬ್ಜೆಕ್ಟು, ಫ್ಯಾಮಿಲಿ ಆಡಿಯನ್ಸ್ ಬರುವಂಥ ಸಬ್ಜೆಕ್ಟು, ಒಂದು ಸಂಬಂಧಗಳನ್ನು ಬೆಸೆಯುವಂಥ ಸಬ್ಜೆಕ್ಟು, ಈ ಸಬ್ಜೆಕ್ಟ್ ಬಂದು ಭಾಳ ದಿವಸಗಳಾಗಿತ್ತು. ಇಲ್ಲಿ ನಮ್ಮ ಡೈರೆಕ್ಟರ್ ಶಶಾಂಕ್ ಅವರು ಅದ್ಭುತವಾದಂಥ ಕೌಸಲ್ಯ ಸುಪ್ರಜಾ ರಾಮ ಅನ್ನೋ ಚಿತ್ರ ಮಾಡಿದ್ದಾರೆ. ಆ ಥರದ ಚಿತ್ರಗಳು ಬರ್ತಾನೆ ಇಲ್ಲ ಅನ್ನಿಸ್ತಾರೋ ಟೈಮಲ್ಲಿ ಈಗ ಇನ್ನೊಂದು ಸೇರ್ಪಡೆ ಆಗಿದೆ ಆ ಚಿತ್ರಕ್ಕೆ, ಅದು for registration. ಭಾಳ ಖುಷಿ ಆಗ್ತಿದೆ. I am sure ನೀವೆಲ್ಲ ಸಿನಿಮಾ ನೋಡಿದಾಗ ನಿಮ್ಮ ಮನಸ್ಸು ಕಲಕತ್ತೆ, ನಿಮ್ಮ ಮನಸ್ಸನ್ನು ಮುಟ್ಟತ್ತೆ, ನೀವೆಲ್ಲರೂ ಇಷ್ಟಪಡ್ತೀರಾ ಅಂತ. I wish the whole team all the best. Thank you, thank you so much.
Thank you, thank you so much, sir. Once again, thank you, sir. Thank you, Babu Hirannaiah.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.